ಬೆಂಗಳೂರು ಸೇರಿದಂತೆ ಹತ್ತು ನಗರಗಳಲ್ಲಿ ನೌಕರರ ಪ್ರತಿಭಟನೆ. ಬಿಬಿಎಂಪಿ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ ಇತರ ಒಂಬತ್ತು ನಗರ ಪಾಲಿಕೆ ನೌಕರರು ಇಂದು ಪ್ರತಿಭಟನೆ ನಡೆಸುತ್ತಿದ್ದಾರೆ. SDG ಸಾಧನೆಯಲ್ಲಿ ಭಾರತ ಟಾಪ್ ನೂರು ರಾಷ್ಟ್ರಗಳ ಪೈಕಿ ಭಾರತ ನೂರು ಉತ್ತಮ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಪಟ್ಟಿಗೆ ಸೇರ್ಪಡೆಯಾಗಿದೆ. Tesla ಶೇರ್ಗಳ ಕುಸಿತದಲ್ಲಿ ಎಲಾನ್ ಮಸ್ಕ್ ಹೊಸ ರಾಜಕೀಯ ಪಕ್ಷ ಘೋಷಿಸಿದ್ದರು. ಅಮೆರಿಕ ಪಾರ್ಟಿ ಎಂಬ ಹೊಸ ಪಕ್ಷ ಸ್ಥಾಪನೆ ಮಾಡಿದ ಎಲಾನ್ ಮಸ್ಕ್, ಇದರ ಪರಿಣಾಮವಾಗಿ Tesla ಶೇರ್ಗಳು ಇಳಿದಿವೆ. ದಕ್ಷಿಣ ಅಮೆರಿಕದ ಮಿಯಾನ್ ಮೋಲ್ಡರ್ ಮುನ್ನೂರು ರನ್ ಗಳಿಸಿದ್ದಾರೆ. ಓವರ್ನ ಮೂಲಕವಾದ ಆಟದಲ್ಲಿ ಭರ್ಜರಿ ಪ್ರದರ್ಶನ ನೀಡಿದ್ದಾರೆ. ಮಳೆಯ ಅಬ್ಬರಕ್ಕೆ ಕಡಲ ತೀರದವರಿಗೆ ಜಾಗೃತಿಯ ಅಗತ್ಯ. ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಕಡಲ ತೀರದವರಿಗೆ ಮುನ್ಸೂಚನೆ. ಬಿಬಿಎಂಪಿಯ ಪ್ರತಿಭಟನೆಯ ಪರಿಣಾಮ ಕೆಲವೆಡೆ ಕಸ ತೆಗೆಯುವುದು ನಿಂತು ಹೋಗಿದೆ. ಬೆಂಗಳೂರು ಸೇರಿದಂತೆ ಹಲವೆಡೆ ಸಿಬ್ಬಂದಿ ಕೆಲಸದಿಂದ ದೂರವಿರುವುದರಿಂದ ನಾಗರಿಕರು ತೊಂದರೆ ಅನುಭವಿಸುತ್ತಿದ್ದಾರೆ.